ಸೊ ಅಳ್ಸೋಗಿರೋ ಮುದ್ದೆ ಬೆಳಗ್ಗೆ ಎದ್ದು ನಾವು ತಂಗಳ ಮುದ್ದೆ ತಗೊಂಡೋಗ್ಬೇಕಾಯ್ತು. ಟೆಲಿಫೋನ್ ಬೂತಲ್ಲಿ ಕೆಲಸ ಮಾಡ್ತಿದ್ದೆ ಅವಾಗ. ಸೊ ಅವಾಗ ನಿಮ್ಮಂಥವ್ರು ಯಾಕೆ ಈ ತರ ಊಟ ಮಾಡ್ತಿದ್ರು ಅಂತ ಕೇಳಿದ್ರು. ಏನ್ ಸರ್, ಏನ್ ಮಾಡ್ಕೊಳ್ಳ ಸರ್ ಅಂತ ಪರಿಸ್ಥಿತಿ ಇದೆ ನಮ್ಗೆ ಅಂತ. ವಾರಕ್ಕೆ ಆರ್ನೂರು ರೂಪಾಯಿ ಕೊಟ್ರೆ ಊಟ. ನಮ್ಮ ತಮ್ಮ ಇದ್ದಾರೆ, ನಮ್ಮ ತಾಯಿ ತಂದೆ ಸಹ ಸಹ ನಮ್ಗೆ ಬೇಕಾದಷ್ಟು ಹಿಂಸೆ ಕೊಟ್ಟು ಪಾಪ ಇವರು ಕೂಡ ಅಂಗವಿಕಲ, ಇವರು ಅಂಗವಿಕಲರು, ಕಾಲು ಇವ್ರಿಗೆ ಚಪ್ಪಲಿ ಪರ್ಕೆಲೆಲ್ಲ ಹೊಡೆದು ಹಿಂಸೆ ಕೊಟ್ಟು ಮನೆ ಸಹ ಮನೆ ಸಹ ಕೂಡ ಕೊಡ ಕೊಡಲ್ಲ ಅಂತಿದ್ರು.
ಊಟನೂ ಕೊಡ್ತಿರ್ಲಿಲ್ಲ.
ನಾನು ಊರ್ ಮುಖಂಡರಿಗೆಲ್ಲ ಕೇಳಿದೆ, ಆಯ್ತಾಯ್ತು ಬಿಡ್ಸ್ ಮನೆ ಬಿಡಿಸ್ಕೊಡ್ತೀನಿ ಅಂತ. ಮನೆ ಬಿಡಿಸ್ಕೊಡಿ ಸಾಕು, ನಂಗೆ ಉಪವಾಸ ಇರ್ತೀವೋ ಗಂಜಿ ಕುಡಿತೀವೋ ನಮ್ಗೆ ಸೇರಿದ್ದು ಅಂತ. ಸೊ ಯಾರು ಕೇಳಲಿಲ್ಲ. ಸೊ ನಾನು ಸ್ಟೇಷನ್ ಪೊಲೀಸ್ ಸ್ಟೇಷನ್ ಮುಖಾಂತರ ಹೋಗ್ಬೇಕಾಗಿತ್ತು. ಪೊಲೀಸ್ ಸ್ಟೇಷನ್ ಮುಖಾಂತರ ಹೋಗಿ ಕಷ್ಟ ಸುಖ ಹೇಳ್ಕೊಂಡಾಗ ಇಮಿಡಿಯೇಟ್ ಆಗಿ ಮನೆ ಒಂದು ಮನೆ ಬಿಡಿಸ್ಕೊಟ್ರು. ತಂದೆ ಕೊಡಿಸೋ ಸೇರೆ ಮದುವೆ ಆಗುವರೆಗೆ, ತಾಯಿ ಉಡಿಸೋ ಸೀರೆ ತಾಯಿ ಆಗುವರೆಗೆ, ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನ್ಮ ಕಳೆವವರೆಗೆ, ಮಣ್ಣಿನ ಮಮತೆ ಮರೆವವರೆಗೆ. ಅದು ಚೆನ್ನಾಗಿ ಕಟ್ಕೊಟ್ಟಿಲ್ಲ ನಮ್ಗೆ. ಮನೆ ಸೋರ್ತಾ ಇದೆ.
ನೋಡ್ತಾರೆ.
ಯಾರಾದ್ರೂ ದಾನಿಗಳಿದ್ರೆ, ಸೊ ಮಳೆಗಾಲ ಬಂತು ಅಂದ್ರೆ ಪೂರ್ತಿ ನೀರು ಬಂದ್ಬಿಡುತ್ತೆ. ಸೊ ಯಾರಾದ್ರೂ ದಾನಿಗಳಿದ್ರೆ ದಯಮಾಡಿ ನಮ್ಗೆ ಸ್ವಲ್ಪ ಮನೆಗೆ ಸ್ವಲ್ಪ ಸಹಾಯ ಮಾಡಬೇಕು ಅಂತ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಭಾರಿ ನಮ್ಗೆ ಚಿತ್ರಹಿಂಸೆ ಕೊಟ್ರು ಅವಾಗ.
ಏನೇನ್ ಹಿಂಸೆ ಕೊಡ್ತಿದ್ರು, ಏನ್ ಮಾಡ್ತಿದ್ರು?
ಭಾರಿ ನಮ್ಗೆ ಊಟ ಇಲ್ಲ.
ಊಟ ಇರ್ಲಿಲ್ಲ,
ಈಗ ಬಸ್ಸಲ್ಲಿ ಹಂಗೆ ಹೋಗ್ಬೇಕಾಯ್ತು. ಒಂದ್ಸರಿ ತಲೆ ಸುತ್ತು ಬಿದ್ದೋಯ್ತು, ಬಿದ್ದೋಗ್ಬಿಟ್ಟೆ. ಯಾರೋ ಪಾಪ ನಮ್ಗೆ ನೀರು ಕುಡಿಸಿ ದೇವ್ರ ರೂಪದಲ್ಲಿ ಬಂದು ಕಾಪಾಡಿದ್ರು. ಊಟನೇ ಇರ್ತಿರಲಿಲ್ಲ. ಸೊ ಅವಾಗ ಒಂದೊಂದು ರೂಪಾಯಿ ನಾವು ಕಷ್ಟಪಡ್ಬೇಕಾಯ್ತು. ಅವಾಗ ಭಾರಿ ಹಿಂಸೆ ಕೊಡ್ತಿದ್ರು ನಮ್ಮ ಇಬ್ರಿಗೂ. ಹೊಡೆದು ನಾನು ಬರೋದು ರಾತ್ರಿ ಹತ್ತು ಗಂಟೆ ಹತ್ತುವರೆ ಆಗ್ತಾ ಇತ್ತು. ಯಮಂಗು ಇವ್ರಿಗೆ ಊಟ ಇರ್ತಿಲ್ಲ ನಮ್ಮ ಶ್ರೀಮತಿಯವ್ರಿಗೆ.
ಊಟ ಇರ್ತಿರ್ಲಿಲ್ಲ, ಹೊಡಿಯೋರು ಯಾವಾಗ.
ಈಗ ಬೇರೆ ಯಾರಾದ್ರೂ ಬೇರೆ ಊರಲ್ಲಿ ಈ ಮುದ್ದೆ ಅನ್ನ ಯಾರನ್ನ ಕೊಡೋದು ಇಸ್ಕೊಂಡು ತಿನ್ ತಿಂತಾ ಇದ್ರು. ಆ ಥರ ಜೀವನ, ಕಷ್ಟ ಜೀವನ.
ಧರ್ಮಪತ್ನಿಯವರು ಯಾವ ತರ ಸಪೋರ್ಟ್ ಮಾಡಿದ್ದಾರೆ ನಿಮ್ಗೆ ಈ ಕಷ್ಟ ಕಾಲದಲ್ಲಿ?
ಕಷ್ಟ ಕಾಲದಲ್ಲಿ ಅವಾಗೆಲ್ಲ ಸ್ವಲ್ಪ ನಾನೇ ಸ್ವಲ್ಪ ತಿಳುವಳಿಕೆ ಇಲ್ಲ, ನಾನೇ ಕರ್ಕೊಂಡು ಹೋಗ್ಬೇಕಾಯ್ತು. ಹಿಂದೆ ಹೊಡಿತಾರೆ ಅಂತ ಭಯ, ನಮ್ಮ ಹಿಂದೆ ಬಂದ್ಬಿಡೋರು. ಸೊ ಅವಾಗ ಟಿಕೆಟ್ಗೆ ದುಡ್ಡಿಲ್ಲ. ಕಂಡಕ್ಟರ್ಗೆ ಡ್ರೈವರ್ಗೆ ಏನೋ ಸ್ವಲ್ಪ ನಾವು ಹೇಳ್ಕೊಂಡು ಸ್ವಲ್ಪ ತಿಳುವಳಿಕೆ ಹೇಳಿ ಸರ್, ಏನೋ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅನ್ಸರ್ಸ್ ಅನ್ಸರ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಸ್ವಲ್ಪ ಇವ್ರಿಗೆ ಸ್ವಲ್ಪ ಮುಂಗೋಪು ಜಾಸ್ತಿ, ಯಾರ ಮೇಲೆ ಅಂದ್ರೆ ಅವ್ರ ಮೇಲೆ ಹೋಗ್ಬಿಡ್ತಾರೆ. ನಾವು ಸ್ವಲ್ಪ ತಿಳುವಳಿಕೆ ತಿಳುವಳಿಕೆ ಕೊಟ್ಟು ಎಲ್ಲರಿಗೂ ತಿಳುವಳಿಕೆ ಹೇಳ್ಬೇಕು, ಸ್ವಲ್ಪ ಗೊತ್ತಾಗಲ್ಲ ಅಂತ ಹೇಳಿ ಎಲ್ಲರಿಗೂ ಸ್ವಲ್ಪ ಹೇಳ್ಬೇಕಾಗತ್ತೆ.
ಏನಾದ್ರು ಹಾಡು ಹೇಳ್ತಿದ್ರಾ?
ಸೊ ಬಸ್ಸಲ್ಲಿ ಏನು ಆಡ್ ಆಡಾಡ್ತಿರಲ್ಲ, ಬಸ್ಸಲ್ಲಿ ಏನು ಆಡಾಡ್ತಿರಲ್ಲ. ಹಿಂಗೆ ಟೆಲಿಫೋನ್ ಬೂತ್ ಆದ ನಂತರ ಬೇರೆ ಬೇರೆ ಟೀಮಲ್ಲಿ ನಾನು ಕೆಲಸ ಮಾಡಿ ಆರ್ಕೆಸ್ಟ್ರಾ ಮಾಡಿ ಎಷ್ಟೋ ಜನ ಕೇಳಿದ್ರು ಕೇಳಿ ಕೇಳಿದುಂಟು ನನಗೆ, ಇಷ್ಟು ನಿಮ್ ಟ್ಯಾಲೆಂಟ್ ಪ್ರತಿಭೆ ಇದೆಯಲ್ಲ, ನೀವೇ ಯಾಕೆ ಸ್ವಂತ ಒಂದು ಟೀಮ್ ಮಾಡ್ಕೋಬಾರ್ದು? ಯಾಕೆಂದ್ರೆ ನಮ್ಮ ಅವಾಗೆಲ್ಲ ಟಿಪ್ಸ್ ಬರ್ತಾ ಇತ್ತಲ್ಲ, ಐನೂರು ಸಾವಿರ ಅಭಿಮಾನಿಗಳಾಗ್ತಾ ಇದ್ರು. ಅದನ್ನ ಬೇರೆ ಟೀಮ್ ಅವ್ರು ನಮ್ಗೆ ಕಿತ್ಕೊಂಡ್ಬಿಡ್ತಾ ಇದ್ರು. ಆಂಧ್ರ ಸರ್ಕಾರದಲ್ಲಿ ಮೂರ್ ಸಾವಿರ ರೂಪಾಯಿ ಪೆನ್ಷನ್ ಕೊಡ್ತಾ ಇದೆ. ಈ ನಮ್ಮ ಕರ್ನಾಟಕ ಸರ್ಕಾರ ಸರ್ಕಾರ ಬರೀ ಸಾವಿರದ ನಾನ್ನೂರು ರೂಪಾಯಿ ಪೆನ್ಷನ್ ಕೊಡ್ತಾ ಇದೆ, ಏನಕ್ಕೂ ಸಾಲಲ್ಲ. ಎಷ್ಟೋ ಜನಕ್ಕೆ ಆಂಧ್ರಕ್ಕೆ ಮನೆ ಇಲ್ಲ, ಪಾಪ ಬಾಡಿಗೆ ಕಟ್ಟದೆ ಕಷ್ಟ ಆಗ್ತಾ ಇದೆ. ದಯಮಾಡಿ ಆಂಧ್ರಗೆ ಸ್ವಲ್ಪ ಸಹಾಯ ಮಾಡಿ. ನೀವು ಏನ್ ಮಾಡಿದ್ರು ಪರವಾಗಿಲ್ಲ, ರೋಡು ಪಾಪ ಎಲ್ಲೋ ಪಾಪ ರೋಡ್ ಕ್ರಾಸ್ ಮಾಡಿ ಪಾಪ ಅವ್ರು ಬಿಡಿ. ಓ, ಆ ರಾಜ್ಕುಮಾರ್ ಪಾದ ಧೂಳು ಸಮಾನ. ನಾವು ನಾಲ್ಕಾಣಿ ಭಾಗ ಅವ್ರ ಅವ್ರ ನಾಲ್ಕಾಣಿ ಭಾಗ ಆಡಕ್ಕಾಗಲ್ಲ. ಯಾವ್ದೋ ಒಂದು ಶಕ್ತಿ ಆಡಿಸ್ತಾ ಇದೆ. ಕೆಲವ್ರು ಹೇಳ್ತಾರೆ ರಾಜ್ಕುಮಾರ್ ತರ ಆಡ್ತೀರಾ ಅಂತ, ಖಂಡಿತ ಸಾಧ್ಯ ಇಲ್ಲ. ಸೊ ಅವರು ನಾಲ್ಕಾಣಿ ಭಾಗ ನಾವು ಏನು ಪಾದ ಧೂಳು ಸಮಾನ ಅಂತ ಹೇಳ್ಬೋದು. ಏನೋ ಯಾವ್ದೋ ಒಂದು ಶಕ್ತಿ ಆಡ್ಸ್ತಾ ಇದೆ ಅಂತ ಹೇಳ್ಬೋದು ಅಷ್ಟೇ. ಯಾವ್ದೋ ಶಕ್ತಿಯಿಂದ ಆಡ್ತಾ ಇದೀವಿ. ಆ, ಅಭಿಮಾನಿಗಳು ನಿಜಕ್ಕೂ ನಿಜಕ್ಕೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ, ಇಷ್ಟು ಗೀತೆಗಳು ಆಡಿನಿ, ಇಷ್ಟು ಮಾತಾಡಿನಿ, ದಯವಿಟ್ಟು ಇದು ಎಷ್ಟು ಜನ ಕಮೆಂಟ್ ಕೊಡ್ತೀರೋ ಗೊತ್ತಿಲ್ಲ, ಈ ವಿಡಿಯೋನ ಶೇರ್ ಮಾಡಿ, ದಯವಿಟ್ಟು ಶೇರ್ ಮಾಡಿ ಅಂತ ತಮ್ಮಲ್ಲಿ ಮನ್ ಕಳಕಳಿಯ ಪ್ರಾರ್ಥನೆ ಪ್ರಾರ್ಥಿಸ್ಕೊಳ್ತಾ ಇದ್ದೇವೆ. ಕಳಕಳಿ.